ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರುವುದು News4Karnataka. ರಾಜ್ಯ ಸರ್ಕಾರಿ ನೌಕರರೇ, ನಿಮ್ಗೆ ಇಂದು ಸರ್ಕಾರದಿಂದ ಬಂದಿರುವ ಮಹತ್ವದ ಅಪ್ಡೇಟ್ ಇಲ್ಲಿದೆ. 2026ನೇ ಸಾಲಿನ ಸಾರ್ವತ್ರಿಕ ರಜಾ ದಿನಗಳ ಪಟ್ಟಿಯನ್ನು ಸರ್ಕಾರ ಅಧಿಕೃತವಾಗಿ ಪ್ರಕಟಿಸಿದೆ. ರಾಜ್ಯ ಸರ್ಕಾರವು 2026ರ ಸಾರ್ವಜನಿಕ ರಜಾ ಕ್ಯಾಲೆಂಡರ್ ಅನ್ನು ಬಿಡುಗಡೆ ಮಾಡಿದ್ದು, ಹೊಸ ವರ್ಷದ ಸರ್ಕಾರಿ ಕಚೇರಿಗಳ ಕಾರ್ಯದಿನಗಳು, ಹಬ್ಬಗಳು ಮತ್ತು ಮುಚ್ಚುವ ದಿನಗಳ ಬಗ್ಗೆ ಸ್ಪಷ್ಟ ಮಾಹಿತಿಯನ್ನು ನೀಡಿದೆ. ಈ ಪಟ್ಟಿಯಲ್ಲಿ ಕೆಲವು ಪ್ರಮುಖ ಹಬ್ಬಗಳು ಶನಿವಾರ ಮತ್ತು ಭಾನುವಾರಗಳಿಗೆ ಬರುವುದರಿಂದ ಈ ಬಾರಿ ರಜಾ ದಿನಗಳ ಸಂಖ್ಯೆ ತುಸು ಕಡಿಮೆಯಾಗಿರುತ್ತದೆ. ವಿಶೇಷವಾಗಿ ಮಹಾಶಿವರಾತ್ರಿ ಫೆಬ್ರವರಿ 15, ಮಹರ್ಷಿ ವಾಲ್ಮೀಕಿ ಜಯಂತಿ ಅಕ್ಟೋಬರ್ 25, ಕನ್ನಡ ರಾಜ್ಯೋತ್ಸವ ನವೆಂಬರ್ 1 ಮತ್ತು ನರಕ ಚತುರ್ದಶಿ ನವೆಂಬರ್ 8 ಇವು ಭಾನುವಾರಗಳಿಗೆ ಬರುವ ಕಾರಣ ಸಾರ್ವತ್ರಿಕ ರಜಾ ಪಟ್ಟಿಗೆ ಸೇರಿಸಲಾಗಿಲ್ಲ. ಇದೇ ರೀತಿ ಎರಡನೇ ಶನಿವಾರಕ್ಕೆ ಬರುವ ಮಹಾಲಯ ಅಮಾವಾಸ್ಯೆಯನ್ನು ಪಟ್ಟಿಯಲ್ಲಿ ಒಳಪಡಿಸಲಾಗಿಲ್ಲ. ಸಾರ್ವತ್ರಿಕ ರಜಾದಿನಗಳಂದು ರಾಜ್ಯದ ಎಲ್ಲಾ ಸರ್ಕಾರಿ ಕಚೇರಿಗಳು ಮುಚ್ಚಿರುತ್ತವೆ. ಆದರೆ ತುರ್ತು ಮತ್ತು ಅಗತ್ಯ ಕಾರ್ಯಕ್ಕಾಗಿ ಇಲಾಖಾ ಮುಖ್ಯಸ್ಥರು ಸೂಕ್ತ ವ್ಯವಸ್ಥೆ ಮಾಡಬೇಕೆಂದು ಸರ್ಕಾರ ಸೂಚಿಸಿದೆ. ಮುಸ್ಲಿಂ ಸಹೋದರರಿಗಾಗಿ ಒಂದು ವಿಶೇಷ ನಿಯಮ. ಪಟ್ಟಿಯಲ್ಲಿ ನೀಡಿರುವ ಹಬ್ಬದ ದಿನಾಂಕ ನಿಖರವಾಗಿ ಹೊಂದಿಕೆ ಆಗದಿದ್ದರೆ ಸರ್ಕಾರದಲ್ಲಿ ಕೆಲಸ ಮಾಡುವ ಮುಸ್ಲಿಂ ನೌಕರರಿಗೆ ನಿಜವಾದ ಹಬ್ಬದ ದಿನವೇ ರಜೆಯನ್ನು ಮಂಜೂರು ಮಾಡಬಹುದು. ಕೊಡಗು ಜಿಲ್ಲೆಯವರಿಗೆ ಮಾತ್ರ ಸ್ಥಳೀಯ ಸಾರ್ವತ್ರಿಕ ರಜೆಯಾಗಿಸಿ ಘೋಷಿಸಲಾಗಿದೆ. ಸೆಪ್ಟೆಂಬರ್ 3 ಕೈಲ್ ಮುಹೂರ್ತ, ಅಕ್ಟೋಬರ್ 18 ತುಲಾ ಸಂಕ್ರಮಣ, ನವೆಂಬರ್ 26 ಹುತ್ತರಿ ಹಬ್ಬ. ಅಂದರೆ ಕೊಡಗು ಜಿಲ್ಲೆಯಲ್ಲಿ ಈ ದಿನಗಳಲ್ಲಿ ಸರ್ಕಾರದ ಕಚೇರಿಗಳು ಮುಚ್ಚಿರುತ್ತವೆ. 2026ರ ರಜಾಪಟ್ಟಿಯ ಸಂಪೂರ್ಣ ವಿವರ ಮತ್ತು ಕ್ಯಾಲೆಂಡರ್ ರಾಜ್ಯ ಸರ್ಕಾರದ ಅಧಿಸೂಚನೆಯಲ್ಲಿ ಲಭ್ಯವಿದೆ. ಮತ್ತಷ್ಟು ಮುಖ್ಯ ಸರ್ಕಾರಿ ಅಪ್ಡೇಟ್ಗಳಿಗಾಗಿ ನಮ್ಮ News4Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ವಿಡಿಯೋಗೆ ಲೈಕ್ ಮಾಡಿ. ಧನ್ಯವಾದಗಳು.